ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ನಿನ್ನೆ ಆರ್ ಸಿ ಬಿ ತಂಡ ಆರ್ ಆರ್ ವಿರುದ್ಧ ಸೋತ ನಂತರ ಯಶಸ್ವಿ ಜೈಶ್ವಾಲ್ ಅವರು ಮಾತಾಡಿದ್ದಾರೆ ಅಂತ ಹೇಳಬೇಕು ಗುರು. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಎಂತ ಮಾತಾಡಿದರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ಫೈವ್ R C B ತಂಡ ಯಾರು ಕೂಡ ಈ ರೀತಿ ಇಲ್ಲರಿಗೆ ಬರುತ್ತೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುತ್ತೆ ಅಂತ ಅನ್ಕೊಂಡಿಲ್ಲ. ಯಾಕಂದರೆ ಆ ರೀತಿ ಸ್ಟಾರ್ಟ್ ಮಾಡ್ರು ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಆದರೆ ಅಲ್ಲಿಂದ ಕಮ್ ಬ್ಯಾಕ್ ಮಾಡ್ಕೊಂಬಂದು ಕ್ವಾಲಿಫೈ ಆರು ಅಂತ ಹೇಳ್ಬೇಕು. ನಮಗೆ ಸೋದ್ರಕ್ಕೆ ಬೇಜಾರಿಲ್ಲ, ಅದು ಚೆನ್ನಾಗಿ ಆಟ ಆಡಿದೆ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ನಾವು ನೀವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆರ್ ಸಿ ಬಿ ತಂಡ ತುಂಬಾ ಚೆನ್ನಾಗಿ ಆಡಿದೆ ಅಂತ ಹೇಳ್ಬೇಕಾದ್ರೆ ಮುಂದಿನ ವರ್ಷ ಒಳ್ಳೆ ಟೀಮ್ ಕಟ್ಟಲಿ, ಇದಕ್ಕಿಂತ ಬಲಿಷ್ಠ ಆಗಿರೋ ಟೀಮ್ ಕಟ್ಟಲಿ, ಅವರು ಬೇಗ ಫಾರ್ಮ್ಗೆ ಬರಲಿ, ಟೀಮ್ ಚೆನ್ನಾಗಿ ಸೆಟ್ ಆಗಲಿ ಅಂತ ಬಯಸೋಣ ಗುರು. ನೀವೇನಾದ್ರೂ ಕಳ್ಸೋ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡ ಸೋತ ನಂತರ ಯಶಸ್ವಿ ಜೈಶ್ವಾಲ್ ಅಂತ ಹೇಳಪ್ಪ ಅಂತಾರೆ, ನಮ್ಮ ತಂಡನೂ ಕೂಡ ಅಷ್ಟೊಂದು ಫಾರ್ಮ್ ಅಲ್ಲಿ ಅಂತ ಹೇಳಬೇಕು. ಯಾಕಂದ್ರೆ ಆ ರೀತಿ ಕಳಪೆ ಆಟ ಆಡ್ಕೊಂಡ್ಬಂದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದ್ದು ಅಂತ ಹೇಳಬೇಕು. ಮತ್ತು ಆರ್ ಸಿ ಬಿ ತಂಡ ಬೌಲಿಂಗ್ ಮಾಡ್ಬೇಕಾದ್ರೆ ನಾವು ಕೂಡ ಸ್ಟ್ರಗಲ್ ಮಾಡ್ತಿದ್ದು ಅಂತ ಹೇಳಬೇಕು. ಆದರೆ ಒಂದು ಬಿಗ್ ಓವರ್ ಬಂದ ನಂತರ ಅಲ್ಲಿಂದ ನಮ್ಮ ದಿವಸ ಆಯಿತು, ಮತ್ತು ನಮ್ಮ ಕ್ಯಾಚ್ ಡ್ರಾಪ್ ಕೂಡ ಆಯಿತು ಅಂತ ಹೇಳಬೇಕು. ಅವಾಗ ನಮ್ಗೆ ಸ್ವಲ್ಪ ಹುಮ್ಮಸ್ ಬತ್ತು ಅಂತ ಹೇಳ್ಬೇಕು. ಅಲ್ಲಿಂದ ರನ್ ಪುಷಪ್ ಆಯಿತು, ಆರ್ ಸಿ ಬಿ ಕೈಯಿಂದ ಮ್ಯಾಚ್ ಹೋಯ್ತು ಅಂತ ಹೇಳಬೇಕು. ನಂತರ ಚೆನ್ನಾಗಿ ಆರ್ ಸಿ ಬಿ ತಂಡ ಒಳ್ಳೆ ಬೌಲಿಂಗ್ ಮಾಡ್ತು ಅಂತ ಹೇಳಬೇಕು. ಇಪ್ಪತ್ತು ಮೂವತ್ತರ ಜಾಸ್ತಿ ಹೊಡಿತಾರೆ ನಮ್ಗೆ ಸ್ವಲ್ಪ ಕಷ್ಟ ಆಗೋದು, ಸ್ಟ್ರಗಲ್ ಮಾಡಿವು ಅಂತ ಹೇಳಬೇಕು ಅಂತ ಜೈಶ್ವಾಲ್ ಅವರು ಹೇಳೋರು ಅಂತ ಹೇಳಬೇಕು. ಮತ್ತು ಮ್ಯಾಚ್ ಎಲ್ಲ ಮುಗಿದ ನಂತರ ಅವರು ಕೂಡ ವಿರಾಟ್ ಕೊಹ್ಲಿ ಹತ್ರಕ್ಕೆ ಹೋಗಿ ಸ್ವಲ್ಪ ಟೆಕ್ನಿಕ್ ಎಲ್ಲ ಹೇಳ್ಕೊಂಡು ಯಶಸ್ವಿ ಜೈಶ್ವಾಲ್ ಅವರು ಅಂದರೆ ಟೆಕ್ನಿಕ್ ಹೇಳಿಸ್ಕೊಟ್ರು ವಿರಾಟ್ ಕೊಹ್ಲಿ ಅಂತ ಬೇಕು. ಬ್ಯಾಟಿಂಗ್ ಸ್ಕಿಲ್ ಎಲ್ಲ ಹೇಳ್ಕೊಂಡು ಅವರು ಕೂಡ ವರ್ಲ್ಡ್ ಕಪ್ ಸೆಲೆಕ್ಟ್ ಆಗಿದೆ ಅಂತ ಹೇಳಬೇಕು. ಇನ್ನೇನು ಶೀಘ್ರದಲ್ಲೇ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೇಕು. ಅದು ಮರೆಯಂಗಿಲ್ಲ, ಹನ್ನೆರಡು ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ಆಲ್ರೆಡಿ ಅಲ್ಲಿಗೆ ಹೋಗ್ತಾರೆ ಅಂತ ಹೇಳಬೇಕು ಗುರು. ಏನು ಟೆನ್ಷನ್ ತಾಳಂಗಿಲ್ಲ, no worry. R C B ತಂಡ ತುಂಬಾ ಚೆನ್ನಾಗಿ ಆಡಿದೆ ಈ ವರ್ಷ. ನಮ್ಗೆ ತುಂಬ ಖುಷಿ ಆಯಿತು ಆರ್ ಸಿ ಬಿ ತಂಡ ಆಟ ನೋಡಿ, ತುಂಬಾ ಖುಷಿ ಆಗಿದೆ ಈ ವರ್ಷ ಅಂತ ಹೇಳಬೇಕು. ಯಾಕಂದರೆ ಸ್ಟಾರ್ಟಿಂಗ್ ಆ ರೀತಿ ಸೋತಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟರೆ ಅಂತ ತಮಾಷೆ ಮಾತಾ ಗುರು. ಇನ್ನೇನು ಒಂದು ಮ್ಯಾಚ್ ಗೆದ್ದಿತ್ತು ಅಂದರೆ ಇವತ್ತು ಮತ್ತೆ ಎಸ್ ಆರ್ ಎಚ್ ವಿರುದ್ಧ ಆಡೋರು, ಮತ್ತು ಫೈನಲ್ ಇಪ್ಪತ್ತನೇ ತಾರೀಕು ನಾಡ್ದು ಆಡೋರು ಅಂತ ಹೇಳಬೇಕು ಗುರು. ಚೆನ್ನೈಲಿ ಹೋಗಿ ಅಂದರೆ ಚೇಪಕ್ಕಲ್ಲಿ ಹೋಗಿ ಆರ್ ಸಿ ಬಿ ತಂಡ ಆಡೋದು ಅಂತ ಹೇಳಬೇಕು. ನೀವಂತ ಕನ್ಸ ಕಮೆಂಟ್ ಮಾಡಿ ಗುರು. ನಾವು ಆಲ್ರೆಡಿ ಚೇಪಕ್ಕೆ ಹೋಗಿ ಟಿಕೆಟ್ ಬುಕ್ ಮಾಡೋ ಲೆವೆಲ್ಗೆ ಹೋಗಿದೆ ಅಂತ ಹೇಳಬೇಕು. Final match R C B entry ಕೊಡುತ್ತೆ ಅಂತ. ಆದರೂ ಗುರು ಆರ್ ಸಿ ಬಿ ತಂಡ ಚೆನ್ನಾಗಿ ಆಡ್ತು ಅಂತ ಅನಿಸೋದಾರೆ ಕನ್ಸ ಕಮೆಂಟ್ ಮಾಡಿ ಗುರು. ಮುಂದಿನ ವರ್ಷ ಆರ್ ಸಿ ಬಿ ತಂಡ ಒಳ್ಳೆ ದಾಖಲೆ ಮಾಡ್ಕೊಂಡು ಅಂದರೆ ವಿರಾಟ್ ಕೊಹ್ಲಿ ಅವರು ದಾಖಲೆ ಮಾಡಿದ್ರು, ಎಂಟು ಸಾವಿರ ಕಂಪ್ಲೀಟ್ ಮಾಡು ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿತ್ತು ಈ ವರ್ಷ, ಚೆನ್ನಾಗಿ ಆಡ್ತು ಅಂತ ಅನ್ಸುತ್ತೆ. ನಿಮಗೆ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ತಡ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲ ಕಪ್ ನಮ್ದು ಅಡೆಗಾಗಿಲ್ಲ, ಮುಂದಿನ ಸಲ ಕಪ್ ನಮ್ಮದೇ ಗುರು. ಏನಂತ ಕಳ್ಸ ಕಮೆಂಟ್ ಮಾಡಿ ಗುರು.